ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರ ಆಕಾಶ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸ್ನಲ್ಲಿ ಏನಪ್ಪ ಅಂತಂದ್ರೆ ಬಿ ಎ ಆರನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಅಂತಾರಾಷ್ಟ್ರೀಯ ಸಂಬಂಧಗಳ ಸೈದ್ಧಾಂತಿಕ ಆಯಾಮಗಳು political science D S C ಥರ್ಟೀನಲ್ಲಿ ಬರುವಂಥದ್ದು. ಇದರಲ್ಲಿ ಏನಪ್ಪ ಅಂತಂದ್ರೆ ನಾವು ಹಿಂದಿನ ಕ್ಲಾಸ್ನಲ್ಲಿ ಏನಪ್ಪ ಅಂತಂದರೆ ಮೊದಲನೇ ಅಧ್ಯಾಯವನ್ನು ಪ್ರಾರಂಭ ಮಾಡಿದೆವು. ಅದರಲ್ಲಿ ಏನಪ್ಪ ಅಂತಂದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಅರ್ಥ, ಅದರ ಸಂಬಂಧ ಹಾಗೂ ಅದರ ಸಿದ್ಧಾಂತದ ಬಗ್ಗೆ ನಾವು ನೋಡಿದೆವು. ಇವತ್ತೇನಪ್ಪ ಅಂತಂದ್ರೆ ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿರ್ತಕ್ಕಂತಹ ಸಿದ್ಧಾಂತಗಳ ಸ್ವರೂಪ ಯಾವ ರೀತಿ ಇದೆ ಅನ್ನುವುದರ ಬಗ್ಗೆ ನಾವು ಇವತ್ತಿನ ಕ್ಲಾಸ್ನಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ಮೊದಲನೇದಾಗಿ ಏನಪ್ಪ ಅಂತಂದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳ ಸ್ವರೂಪ ಅಂತಕ್ಕಂಥದ್ದು. ಇಲ್ಲಿ ಸಿದ್ಧಾಂತಗಳ ಸ್ವರೂಪ ಅಂತಕ್ಕಂಥದ್ದು ನೋಡೋದಾದ್ರೆ ಈ ಒಂದು ಆರಂಭದ ಒಂದು ರಾಜ್ಯಶಾಸ್ತ್ರದ ಶಾಖೆಯಾಗಿ ಏನಪ್ಪ ಅಂತಂದ್ರೆ ಅಭ್ಯಾಸ ಪಡ್ತೀವಲ್ಲ, ಇದರಲ್ಲಿ ಏನಂದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳು ಸಮಕಾಲೀನ ಜಗತ್ತಿನಲ್ಲಿ ಇರತಕ್ಕಂಥ ಸ್ವತಂತ್ರ ಸಮಾಜ ವಿಜ್ಞಾನವಾಗಿ ಇದೇನು ಮಾಡ್ತದ, ಗುರುತಿಸಲ್ಪಡ್ತಿರ್ತದ. ಹೀಗಾಗಿ ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಅಂದ್ರೆ ಸಹಕಾರ, ಸಂಘರ್ಷ, ಸ್ಪರ್ಧೆ, ಸಂ ಸಂಧಾನದಂತಹ ಪರಿಕಲ್ಪನೆಗಳ ಕುರಿತಂತೆ ಪ್ರತಿಪಾದಿಸಲ್ಪಟ್ಟಂತಹ ವಿವಿಧ ಸಿದ್ಧಾಂತಗಳು ಅದರ ಈ ಪರಿವರ್ತನೆಗೆ ಪ್ರಧಾನ ಕಾರಣವೆನಿಸಿವೆ. ಈ ಒಂದು ಸ್ವರೂಪದಲ್ಲಿ ಏನಪ್ಪ ಅಂತಂದ್ರೆ ಸಹಕಾರ ಇರಬೇಕು. ಯಾವಪ್ಪ ಅಂತಂದ್ರೆ ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಏನಪ್ಪ ಅಂತಂದ್ರೆ ವ್ಯವಹಾರ ನಡೆಸಬೇಕು ಅಥವಾ ಅವರ ಬಗ್ಗೆ ಏನಾದರೂ ವಿಚಾರಗಳನ್ನು ತಿಳಿದುಕೊಳ್ಳಬೇಕಪ್ಪ ಅಂತಂದ್ರೆ ಸಹಕಾರನೂ ಅಷ್ಟೇ ಮುಖ್ಯ ಇರ್ತೈತಿ, ಸಂಘರ್ಷ ಅಷ್ಟೇ ಇರ್ತೈತಿ, ಹಾಗೂ ಅದರ ಜೊತೆ ಸ್ಪರ್ಧೆನೂ ಸಹ ಅದರ ಜೊತೆಗೆ ಇರ್ತದೆ. ಹಾಗೆ ಅದರ ಅದರ ಜೊತೆಗೆ ಸಹ ಸಂಧಾನವನ್ನು ಮಾಡಿಕೊಂಡು ಅದರ ಪರಿಕಲ್ಪನೆಗೆ ನಾವು ಅರಿತುಕೊಂಡ್ರೆ ಇದೇನಪ್ಪ ಅಂತಂದ್ರೆ ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳ ಸ್ವರೂಪದಲ್ಲಿ ಏನಪ್ಪ ಅಂತಂದ್ರೆ ನಾವಿಲ್ಲಿ ತಿಳ್ಕೊಳ್ಳಲು ಕಾರಣ ಆಗ್ತದೆ. ಹಂಗೆ ಇದಾದ ಬಳಿಕ ರಾಷ್ಟ್ರಗಳ ನಡುವಿನ ವರ್ತನೆಗಳು, ಸಂಘರ್ಷದ ಕಾರಣಗಳು, ಸಹಕಾರದ ಅಗತ್ಯ ಇರ್ತದೆ. ಹಂಗೆ ಸ್ಪರ್ಧೆಯು ಪರಿಣಾಮ ಮುಂತಾದವುಗಳನ್ನು ವ್ಯಾಪಿಸಿರುವಂತಹ ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಸಿದ್ಧಾಂತಗಳೇನಪ್ಪ ಅಂತಂದ್ರೆ ತಮ್ಮದೇ ಆದಂಥ ಒಂದು ಸ್ವರೂಪಗಳೇನಪ್ಪ ಅಂತಂದ್ರೆ ಇಲ್ಲಿ ಅವರು ಮೈಗೂಡಿಸಿಕೊಂಡಿದ್ದಾರೆ. ಬನ್ನಿ, ಯಾವ್ದ್ಯಾವುದು ಇಲ್ಲಿ ಏನಪ್ಪ ಅಂತಂದ್ರೆ ಸಂಬಂಧಗಳು ಯಾವ ರೀತಿ ಇದಾವೆ ಅಂತಕ್ಕಂಥದ್ದು ನಾವು ನೋಡೋಣ ಬನ್ನಿ. ಇಲ್ಲಿ ಮೊದಲನೆಯ ಸ್ವರೂಪ ನೋಡೋದಾದರೆ ವೈವಿಧ್ಯತೆ ಅಂತಕ್ಕಂಥದ್ದು. ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಬರ್ತಕ್ಕಂಥ ಮೊದಲನೆಯ ಸ್ವರೂಪವಾದಂಥದ್ದು ವೈವಿಧ್ಯತೆ ಅಂತಕ್ಕಂಥ. ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತದ ಏನಪ್ಪ ಅಂತಂದ್ರೆ ಬಹಳ ಆಯಾಮಗಳಿಂದ ಕೂಡಿರುವಂತಹದ್ದು. ಇದು ಯಾವ ರೀತಿ ಕೂಡುತ್ತಪ್ಪ ಅಂತಂದ್ರೆ ರಾಷ್ಟ್ರಗಳ ನಡುವೆ ಇರ್ತಕ್ಕಂತಹ ರಾಜಕೀಯ, ಆರ್ಥಿಕ, ಸೈನಿಕ, ಸಾಂಸ್ಕೃತಿಕ ರಂಗಗಳಲ್ಲಿರ್ತಕ್ಕಂಥ ಸಂಬಂಧಗಳೇನಂದ್ರೆ ಈ ಒಂದು ವಿದ್ಯಮಾನಗಳ ವ್ಯಾಖ್ಯಾನ, ವಿವರಣೆ, ಊಹೆಗಳನ್ನು ಕುರಿತಾದಂತಹ ಪ್ರತಿಪಾದಿಸುವುದು. ಹಾಗೆ ಸಿದ್ಧಾಂತಗಳಲ್ಲಿರ್ತಕ್ಕಂಥ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿರ್ತಕ್ಕಂಥ ಇವೆಲ್ಲವೇನಪ್ಪ ಅಂತಂದ್ರೆ ಇದರ ಸಂಬಂಧಕ್ಕೆ ಕಂಡುಬರ್ತದೆ.
ಈಗ ಉದಾಹರಣೆದಾಗಿ ಹೇಳ್ತಾರೆ ನೋಡ್ರಿ ಅವರು, ನಿರ್ಧಾರ ಕೈಗೊಳ್ಳುವಿಕೆಯ ಸಿದ್ಧಾಂತವು ರಾಷ್ಟ್ರಗಳ ರಾಜಕೀಯ ಕ್ರೀಡಾ ಸಿದ್ಧಾಂತವು ರಾಷ್ಟ್ರಗಳ ಸೈನಿಕ ಸಂಪರ್ಕ ಸಿದ್ಧಾಂತವು ಈ ರಾಷ್ಟ್ರಗಳ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಇದು ಏನು ಮಾಡ್ತದ, ಪ್ರತಿಪಾದಿಸಲ್ಪಡ್ತೈತಿ ಅಂತಕ್ಕಂಥದ್ದು ಈ ಒಂದು ವೈವಿಧ್ಯತೆಯಲ್ಲಿ ಅವರು ವ್ಯಕ್ತಪಡಿಸ್ತಾರೆ. ಇನ್ನು ಎರಡನೇದಾಗಿ ನೋಡೋದಾದರೆ ಶ್ರೇಣೀಕರಣ ಅಂತಕ್ಕಂಥದ್ದು. ಇಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳ ಸಮರ್ಪಕವಾದಂಥ ಅಧ್ಯಯನ ನಡೆಸಬೇಕಾಗಿತ್ತಪ್ಪ ಅಂತಂದ್ರೆ ಹಲವಾರು ಹಂತಗಳಿಂದ ಇದೇನು ಮಾಡ್ತದ, ಕೇಂದ್ರೀಕರಿಸ್ತಿರ್ತದ. ಹಾಗಾಗಿ ವ್ಯಕ್ತಿಗತ, ರಾಷ್ಟ್ರೀಯತೆ ಹಂಗೆ ಮತ್ತು ಅಂತಾರಾಷ್ಟ್ರೀಯ ಹಂತಗಳೇನಪ್ಪ ಅಂತಂದ್ರೆ ಪ್ರತಿಪಾದನೆ ಮಾಡುವಂತಹ ಒಂದು ಸಂಬಂಧ ಏನಿರ್ತದ ಈ ಒಂದು ಸಿದ್ಧಾಂತಗಳಲ್ಲಿ ಇವರು ಪ್ರತಿಪಾದನೆ ಮಾಡೋ ಸಂಬಂಧ ಇವರು ಗುರುತಿಸ್ತಾ ಇರ್ತಾರೆ. ಉದಾಹರಣೆಗೆ ಹೇಳ್ಬೇಕಪ್ಪ ಅಂತಂದ್ರೆ ನಿರ್ಧಾರ ಕೈಗೊಳ್ಳುವಿಕೆ ಸಿದ್ಧಾಂತಗಳಲ್ಲಿರ್ತಕ್ಕಂಥ ವ್ಯಕ್ತಿಗತ ಆಗಿರ್ಬೋದು, ಕ್ರೀಡಾ ಸಿದ್ಧಾಂತವೂ ಆಗಿರ್ಬೋದು, ಈ ಒಂದು ರಾಷ್ಟ್ರೀಯತೆ ಆಗಿರ್ಬೋದು, ವ್ಯವಸ್ಥಾ ಸಿದ್ಧಾಂತವು ಹಾಗೂ ಜಾಗತಿಕ ಸ್ವರೂಪವುಳ್ಳವರಂತಹ ಸಿದ್ಧಾಂತವು ಇದರಲ್ಲಿ ಏನಪ್ಪ ಅಂತಂದ್ರೆ ಆಗ್ತದ ಅಂತಕ್ಕಂಥದ್ದು ಈ ಒಂದು ಶ್ರೇಣೀಕರಣದಲ್ಲಿ ನಮ್ಗೆ ತಿಳಿದು ಬರ್ತದೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ವರ್ತನೆಗಳು ಅಂತಕ್ಕಂಥದ್ದು. ಇಲ್ಲೇನಪ್ಪ ಅಂತಂದ್ರೆ ವರ್ತನೆಗಳೇನಪ್ಪ ಅಂತಂದ್ರೆ ಇಲ್ಲಿರ್ತಕ್ಕಂಥ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಏನಂದ್ರೆ ಈ ರಾಷ್ಟ್ರಗಳ ವರ್ತನೆ ಏನಪ್ಪ ಅಂತಂದ್ರೆ ಕೇಂದ್ರ ಬಿಂದುವಾಗಿಟ್ಟುಕೊಂಡು ಏನು ಮಾಡ್ತಾರೆ ಇಲ್ಲಿ ಅವರು ಈ ಒಂದು ಅರ್ಥಶಾಸ್ತ್ರದಲ್ಲಿ ಏನು ಮಾಡ್ತಾರೆ ಇಲ್ಲಿ ಪ್ರತಿಪಾದನೆ ಮಾಡ್ತಿರ್ತಾರೆ. ಹಾಗಾಗಿ ಇಲ್ಲೇನಂದ್ರೆ ಮೊದಲನೇದಾಗಿ ನೋಡೋದಾದ್ರೆ ನಾವು ನಿರ್ದಿಷ್ಟ ವಿದ್ಯಮಾನದಲ್ಲಿ ಕುರಿತಂತೆ ಭಿನ್ನ ಸನ್ನಿವೇಶಗಳಲ್ಲಿ ರಾಷ್ಟ್ರಗಳ ವಿವಿಧ ವರ್ತನೆಗಳೇನಪ್ಪ ಅಂತಂದ್ರೆ ಇಲ್ಲಿ ಅಧ್ಯಯನ ಮಾಡ್ಲಿಕ್ಕೆ ಇವರು ಪ್ರತಿಪಾದನೆ ಮಾಡ್ತಿರ್ತಾರೆ. ಹಾಗಾಗಿ ಇಲ್ಲಿ ಉದಾಹರಣೆಗೆ ಹೇಳ್ಬೇಕಂದ್ರೆ ತಮ್ಮ ರಾಜಕೀಯ ಹಿತಾಸಕ್ತಿಗಳಿಗೋಸ್ಕರವಾಗಿ ರಾಷ್ಟ್ರಗಳ ಶಕ್ತಿಯನ್ನು ಬಳಸಿ ಅದರ ವರ್ತನೆಗಳನ್ನು ಅರಿಯಲು ನೈಜವಾದ ಶಾಂತಿಯುತ ವರ್ತನೆಗಳನ್ನು ಅರಿಯಲು ಉದಾರವಾದ ಸಾಮಾಜಿಕ ವರ್ತನೆಯನ್ನು ಅಳೆಯಲು ರಚನಾತ್ಮಕವಾದಂತಹ ಇದೇನು ಮಾಡ್ತದ ಪ್ರತಿಪಾದನೆ ಪಡ್ತಾರೆ. ತಮ್ಮ ರಾಜಕೀಯ ಹಿತಾಸಕ್ತಿಗಳ ಹಾಗೂ ಶಕ್ತಿಯನ್ನು ಬಳಸಿಕೊಂಡು ಏನು ಮಾಡ್ತಾರೆ ಅದರ ವರ್ತನೆಗಳನ್ನು ಅಳಿಯಬೇಕಾಗಪ್ಪ ಅರಿಬೇಕಪ್ಪ ಅಂತಂದ್ರೆ ನೈಜವಾದಂಥದ್ದು ಶಾಂತಿಯುತವಾದ ವರ್ತನೆಯೊಂದಿಗೆ ಉದಾರವಾದ ಸಾಮಾಜಿಕ ವರ್ತನೆಯೊಂದಿಗೆ ಅರಿಯಲು ರಚನಾತ್ಮಕವಾದಂತಹ ಒಂದು ಪ್ರತಿಪಾದನೆಯನ್ನು ಮಾಡ್ತಾರೆ ಇವರು ಈ ಒಂದು ವರ್ತನೆಗಳಲ್ಲಿ ಇವರು ಪ್ರತಿಪಾದಿಸಲ್ಪಡ್ತಾರೆ. ಇನ್ನು ಅದರ ವಿಮರ್ಶೆದಲ್ಲಿ ನೋಡೋದಾದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಏನಂದ್ರೆ ಒಂದು ಸಿದ್ಧಾಂತಗಳ ವಿಮರ್ಶಾತ್ಮಕವಾದಂಥ ಸ್ವರೂಪ ಏನಪ್ಪ ಅಂತಂದ್ರೆ ಇಲ್ಲಿ ಕೂಡಿರ್ತದೆ. ಈ ಒಂದು ಜಾ ಜಾಗತಿಕ ಕಾರಣದಿಂದಾಗಿರ್ಬೋದು ಅಥವಾ ದೋಷಗಳ ಗುರುತಿಸಬಹುದಾಗಿರ್ಬೋದು, ಇದಕ್ಕೆ ಪರಿಹಾರ ಮಾಡೋಗೋಸ್ಕರವಾಗಿ ಈ ಒಂದು ವಿಮರ್ಶಾತ್ಮಕ ವಿಧಾಂತದ ಸಿದ್ಧಾಂತವೇನು ಮಾಡ್ತಾರೆ ಇವರು ಪ್ರತಿಪಾದನೆ ಪಡಿಸ್ತಾರೆ. ಯಾವುದಂದ್ರೆ ಮಾರ್ಕ್ಸ್ವಾದಿ ಮತ್ತು ಸ್ತ್ರೀವಾದ, ವಸಾಹತೋತ್ತರವಾದ ಅಂತ ಹಂಗೆ ಹೀಗೆ ಮುಂತಾದ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಪ್ರಭಾವಿಸುವಂತಹ ವಿದ್ಯಮಾನಗಳೇನು ಮಾಡ್ತಾರೆ ಇವರು ವಿಮರ್ಶಕವಾಗಿ ಪ್ರತಿಪಾದಿಸಿ ಮಂಡಿಸಲ್ಪಡ್ತಾರೆ.
ಹಂಗೆ ಬಹುಶಾಸ್ತ್ರೀಯ ವಿಶ್ಲೇಷಣೆಯಲ್ಲಿ ಅಂತಕ್ಕಂಥದ್ದು. ಇನ್ನು ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳೇನಪ್ಪ ಅಂತಂದ್ರೆ ಕೇವಲ ರಾಜಕೀಯ ಆಯಾಮಗಳೇನಪ್ಪ ಅಂತಂದ್ರೆ ಇಲ್ಲಿ ಹೊಂದಿರೋದಿಲ್ಲ. ಈ ಬಹುಶಾಸ್ತ್ರೀಯ ವಿಶ್ಲೇಷಣೆಯಲ್ಲಿ ರಾಜಕೀಯವಾದಂಥ ಆಯಾಮಗಳೇನು ಹೊಂದಿರಲಿಲ್ಲ. ಆದ್ರೆ ರಾಷ್ಟ್ರಗಳ ನಡುವೆ ಏನೋ ಸಂಬಂಧ ಇರ್ತದಲ್ಲ, ಅದು ಆರ್ಥಿಕವಾಗಿರ್ಬೋದು, ಸಾಂಸ್ಕೃತಿಕವಾಗಿರ್ಬೋದು, ಸೈನಿಕವಾಗಿರ್ಬೋದು, ಶೈಕ್ಷಣಿಕ ಹಾಗೆ ಮುಂತಾದ ಆಯಾಮಗಳು ಹೊಂದಿರತಕ್ಕಂಥ ಅಧ್ಯಯನದಲ್ಲಿ ಶಾಸ್ತ್ರಗಳನ್ನು ಆಧರಿಸಿಕೊಂಡು ಏನು ಮಾಡ್ತಾರೆ, ಇದು ವಿಶ್ಲೇಷಣೆಯನ್ನು ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಇವರು ಮಾಡ್ತಾರೆ, ಸಿದ್ಧಾಂತಗಳಿಂದ ಇವರು ಗುರುತಿಸಲ್ಪಡ್ತಾರೆ. ಇನ್ನೇನಪ್ಪ ಅಂತಂದ್ರೆ ಕೊನೆಯದಾಗಿ ಪ್ರಾಯೋಗಿಕ ಹಾಗೂ ಆದರ್ಶಾತ್ಮಕವಾದಂಥ ಆಯಾಮಗಳು. ಇನ್ನು ಪ್ರಾಯೋಗಿಕದಲ್ಲಿ ಏನಂದ್ರೆ ಈ ಸಂಬಂಧಗಳೇನಂದ್ರೆ ಸಿದ್ಧಾಂತಗಳು ಪ್ರಾಯೋಗಿಕ ಮತ್ತು ಆದರ್ಶಾತ್ಮಕವಾದಂಥ ರೂಪ ಏನಪ್ಪ ಅಂತಂದ್ರೆ ಇವು ಹೊಂದಿರ್ತಾವ. ಆದರೂ ಸಹ ರಾಷ್ಟ್ರಗಳ ನಡುವೆ ಯುದ್ಧ, ಸಂಧಾನ, ರಾಯಭಾರತ್ವ, ಸಹಕಾರತ್ವದಂತಹ ಪ್ರಾಯೋಗಿಕ ಅಂಶಗಳೊಡನೆ ಅಂತಾರಾಷ್ಟ್ರೀಯ ವರ್ತನೆ, ನಿರ್ಧಾರ, ದೃಷ್ಟಿಕೋನ ಹಿಂಗೆ ಇರಬೇಕೆಂಬ ಆದರ್ಶಾತ್ಮಕ ಅಂಶಗಳಲ್ಲೂ ಈ ಸಿದ್ಧಾಂತಗಳಲ್ಲಿ ಏನಪ್ಪ ಅಂತಂದ್ರೆ ಈ ಸಂಬಂಧಗಳಕ್ಕ ಈ ಒಂದು ಪ್ರಾಯೋಗಿಕ ಹಾಗೂ ಆದರ್ಶಾತ್ಮಕ ಸಿದ್ಧಾಂತಗಳು ಇವೆಲ್ಲವೇನಂದ್ರೆ ಕಾಣಬಹುದಾಗ್ತದೆ. ಇಲ್ಲಿವರೆಗೆ ಏನಂದ್ರೆ ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳ ಸ್ವರೂಪವನ್ನೇನಪ್ಪ ಅಂತಂದ್ರೆ ಮನವರಿಕೆ ಮಾಡಿಕೊಳ್ಳಲು ಏನಂದ್ರೆ ಸಹಕಾರಿ ಆಗ್ತದೆ. ಇದರ ಜೊತೆಗೆ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಸಿದ್ಧಾಂತಗಳು ಪಾಶ್ಚಿಮಾತ್ಯ ಪ್ರಭಾವವನ್ನು ಹೊಂದಿಕೊಂಡು ಚಲನಶೀಲ ಗುಣವನ್ನು ಮೈಗೂಡಿಸಿಕೊಳ್ಳುವುದು ಅವುಗಳ ಸ್ವರೂಪವನ್ನು ಇಲ್ಲಿ ಧ್ವನಿ ಎತ್ತದ ಅಂತಕ್ಕಂಥ ಈ ಒಂದು ಏನಂದ್ರೆ ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳ ಸೈದ್ಧಾಂತಿಕ ಆಯಾಮಗಳಲ್ಲಿ ಬರ್ತಕ್ಕಂತಹ ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳ ಸ್ವರೂಪವನ್ನು ಯಾವ ರೀತಿ ಇತ್ತು ಅಂತಕ್ಕಂಥದ್ದು ನೀವೇನಂದ್ರೆ ಇಲ್ಲಿ ತಿಳ್ಕೊಂಡ್ರೆ ಅಂತ ಹೇಳ್ಬೋದು. ಇಲ್ಲಿವರೆಗೆ ಏನಪ್ಪ ಅಂತಂದ್ರೆ political science D S C ತರ್ಟಿನಲ್ಲಿ ಬರ್ತಕ್ಕಂತಹ ಅಂತಾರಾಷ್ಟ್ರೀಯ ಸಂಬಂಧಗಳ ಸ್ವರೂಪ ಯಾವ ರೀತಿ ಇದೆ ಅಂತಕ್ಕಂಥ ತಿಳ್ಕೊಂಡ್ರಿ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಇರ್ತಕ್ಕಂತಹ ಅದರ ಮಹತ್ವ, ಅದರ ಬಗ್ಗೆ ನಾವು ಮುಂದಿನ ಕ್ಲಾಸಲ್ಲಿ ನಾವು ತಿಳಿದುಕೊಳ್ಳೋಣ. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋ ನೋಡ್ಬೇಕಂತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ನೋಟಿಫಿಕೇಶನ್ ತಲುಪತ್ತದ ಅಂತ ಹೇಳ್ತಾ, ಬಿ ಎ ಆರನೇ ಸೆಮಿಸ್ಟರ್ ಯಾವ್ದಾದ್ರು ನೋಟ್ಸ್ಗಳು ಪಿ ಡಿ ಎಫ್ಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಅಲ್ಲಿ ಹೋಗಿ ಜನರಪ್ಪ ಅಂದ್ರೆ ನಮಗೆ ಬೇಕಾಗೋ ನೋಟ್ಸ್ಗಳು ದೊರೀತಾವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದು ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿ ಹಾಕೋಣ. ಧನ್ಯವಾದಗಳು.